Welcome to Ankush Technical. ನನ್ನ ಅಂಕುಶ್ ಟೆಕ್ನಿಕಲ್ ಯೂಟ್ಯೂಬ್ಗೆ ನಿಮಗೆ ಸ್ವಾಗತ.
ನಮ್ಮ ಸಾರಿಗೆ ನಮಗೆ ಹೆಮ್ಮೆ, ನಮ್ಮ ಸಾರಿಗೆ ನಮಗೆ ಹೆಮ್ಮೆ, ನಮ್ಮ ಸಾರಿಗೆ ನಮಗೆ ಹೆಮ್ಮೆ.
ನನ್ನ ಅಂಕುಶ್ ಟೆಕ್ನಿಕಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ಇರುತ್ತದೆ. ಶ್ರೀ ಚಂದ್ರಶೇಖರ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೂಟದ ಅಧ್ಯಕ್ಷರು ಹಾಗೂ ಒಕ್ಕೂಟಗಳ ಬೇಡಿಕೆಗಳು. K S R T C ಜಂಟಿ ಕ್ರಿಯಾ ಸಮಿತಿ ಲೀಡರ್ ಶ್ರೀ ಅನಂತ್ ಸುಬ್ರಾವ್ ಬೇಡಿಕೆಗಳ ವ್ಯತ್ಯಾಸ ಬಗ್ಗೆ ಇವತ್ತು ಚರ್ಚಿಸೋಣ. ಈ ಎರಡೂ ಜಂಟಿ ಒಕ್ಕೂಟ ತಮ್ಮ ಬೇಡಿಕೆಗಳ ಈಡೇರಿಸಲು ಸರ್ಕಾರಕ್ಕೆ ಬೇಡಿಕೆ ಪತ್ರಗಳನ್ನು ಸಲ್ಲಿಸಿ ಆದಷ್ಟು ಸರ್ಕಾರ ಜೊತೆ ಮಾತುಕತೆ ಕರೆಯಲು ಒತ್ತಾಯಿಸಿದ್ದಾರೆ. ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರರಂತೆ ಏಳನೇ ವೇತನ ಆಯೋಗದ ಮಾದರಿಯಲ್ಲಿ ಸರಿಸಮಾನ ವೇತನ ನೀಡಲು ಇವರ ಆಗ್ರಹ ಮತ್ತು ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಬೇಡ ಅನ್ನುವುದು ಇವರ ಮುಖ್ಯ ಬೇಡಿಕೆ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಪೇಮೆಂಟ್ ಮತ್ತು ನಿವೃತ್ತಿ ನೌಕರರಿಗೆ ಮೊದಲು ಪಾವತಿಸಬೇಕು ಹಾಗೂ ಸಂಘಟನೆಗಳ ಚುನಾವಣೆ ನಡೆಸಬೇಕು. ಈ ಒಕ್ಕೂಟದಲ್ಲಿ ಆರು ಸಾರಿಗೆ ಸಂಘಟನೆಗಳು ಇವೆ. ಒಂದನೇದ್ದು K S R T C ನಿಗಮಗಳ ಎಸ್ ಸಿ ಎಸ್ ಟಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, K S R T C S C S T ಅಧಿಕಾರಿಗಳು ಮತ್ತು ನೌಕರರ ಸಮನ್ವಯ ಸಮಿತಿ, K S R T C ನಿಗಮಗಳ ವಿಕಲಚೇತನ ನೌಕರರ ಸಂಘ, ಅಖಂಡ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಕಾರ್ಮಿಕ ಮಹಾಮಂಡಳಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಒಕ್ಕೂಟ, K B N N workers federation. ಜಂಟಿ ಕ್ರಿಯಾ ಸಮಿತಿಯ ಒಂದು ಒಂದು ಇಪ್ಪತ್ತು ಇಪ್ಪತ್ನಾಲ್ಕರಿಂದ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳ, ಅದಕ್ಕೆ ಮೂವತ್ತೊಂದರಷ್ಟು ಶೇಕಡರಷ್ಟು ತುಟ್ಟಿ ಭತ್ಯೆ ವಿಲೀನಗೊಳಿಸಬೇಕು. ಎರಡನೇದ್ದು ಹಿಂಬಾಕಿ ಮೂವತ್ತೆಂಟು ತಿಂಗಳ ಬಾಕಿ ಕೊಡಬೇಕು.
ಸೆಲೆಕ್ಷನ್ ದರಗಳ ಮತ್ತು ವಾರ್ಷಿಕ ವೇತನ ಬಡ್ತಿ, ಓಟಿ, ಬಾಟಾ, ವಾಷಿಂಗ್ ಭತ್ಯೆ ಇತರ ದರಗಳನ್ನು ಏರಿಸಬೇಕು. ಹಳೆಯ ಪದ್ಧತಿ ಫಾರ್ಮ್ ಫೋರ್ ಬದಲಾವಣೆಯಾಗಬೇಕು. ಈ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಆರು ಸಂಘಟನೆಗಳು ಕೂಡಿವೆ. ಕೂಟದ ಅಧ್ಯಕ್ಷ ಶ್ರೀ ಚಂದ್ರಶೇಖರ್ ಅವರು ಸಿಬ್ಬಂದಿಗಳಿಗೆ ಉದ್ದೇಶಿಸಿ ಮಾತನಾಡಿ, ಇಪ್ಪತ್ತು ಇಪ್ಪತ್ತೊಂದರ ಹೋರಾಟ ಮತ್ತು ಮುಷ್ಕರ ಬೆಂಬಲ ಸಂಘ ಶಕ್ತಿಗೆ ನೀಡಿದ್ದೀರಿ. ಇದರ ಫಲವಾಗಿ ಒಂದು ಸಾವಿರ ಅನುಕಂಪ ಆಧಾರದ ಮೇಲೆ ನೌಕರಿ ಸಿಕ್ಕಿದೆ. ತರಬೇತಿ ಅವಧಿ ಕೂಡ ಕಡಿಮೆಯಾಗಿದೆ. ಎಚ್ ಆರ್ ಎಂ ಎಸ್ ಮತ್ತು ಉಚಿತ ಆರೋಗ್ಯ, ಸಾರ್ವಜನಿಕ ಭದ್ರತೆ ಸಿಕ್ಕಿದೆ. ಇದು ಸಂಘಕ್ಕೆ ಸಿಕ್ಕಿದ ಜಯ ಎಂದ ಶ್ರೀ ಚಂದ್ರಶೇಖರ್ ಅವರು. ನಿರಂತರ ಸರ್ಕಾರ ಜೊತೆ ಸಂಪರ್ಕದಲ್ಲಿದ್ದು ಕರ್ನಾಟಕ ಸರ್ಕಾರದ ಬಜೆಟ್ ಆದ ನಂತರ ನೌಕರರ ಬೇಡಿಕೆಗಳು ಖಂಡಿತವಾಗಿಯೂ ಈಡೇರುತ್ತವೆ ಎಂದು ತಿಳಿಸಿದ್ದಾರೆ. ಹಾಗೆ ಜಂಟಿ ಕ್ರಿಯಾ ಸಮಿತಿ ಜೊತೆ ಸರ್ಕಾರ ಈಗಾಗಲೇ ಎರಡು ಸಭೆಗಳನ್ನು ನಡೆಸಿದೆ. ಮಕರ ಸಂಕ್ರಾಂತಿ ಹಬ್ಬದ ನಂತರ ರಾಜ್ಯದ ಮುಖ್ಯಮಂತ್ರಿಗಳು ಆಶ್ವಾಸನೆ ಮೇರೆಗೆ ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರ ಹೂಡಿದ ಮುಷ್ಕರ ಹಿಂಪಡೆದಿದ್ದಾರೆ. ಇವರ ಮುಖಂಡರು ಬೇಡಿಕೆಗಳ ಇತ್ಯರ್ಥಪಡಿಸಲು ಬೇಗನೆ ಮಾತುಕತೆಗೆ ಕರೆಯಲು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಶ್ರೀ ಅನಂತ ಸುಬ್ಬರಾವ್ ಅವರವರು ಮಾಧ್ಯಮದಲ್ಲಿ ಮಾತನಾಡಿ, ಸರ್ಕಾರದ ಸಂಪರ್ಕದಲ್ಲಿದ್ದು ಯಾವುದೇ ಭಯದ ಅವಶ್ಯಕತೆ ಇಲ್ಲವೆಂದು ತಿಳಿಸಿದ್ದಾರೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸರ್ಕಾರ ಫೆಬ್ರವರಿಯಲ್ಲಿ ಮಾತುಕತೆ ಕರೆಯುತ್ತಿದೆ, ಭರವಸೆ ಇಟ್ಟುಕೊಂಡಿದ್ದೇವೆ ಮತ್ತು ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಒಂದು ವೇಳೆ ನಂಬಿಕೆ ಸುಳ್ಳು ಆದರೆ ಗಟ್ಟಿ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ನಾವುಗಳು ಯಾವುದೇ ಸಂದರ್ಭ ಭ್ರಮೆ ಬರುವುದಿಲ್ಲ ಅಂತ ತಿಳಿಸಿದ್ದಾರೆ. ಎಲ್ಲ ಸಾರಿಗೆ ಸಂಘಟನೆಗಳ ಬೇಡಿಕೆಗಳು ಒಂದೇ ಕೊಂದು ಹೋಲುತ್ತವೆ. ಆದರೆ ಮುಖ್ಯ ಬೇಡಿಕೆ, ಒಕ್ಕೂಟದ ಬೇಡಿಕೆ ಏನೆಂದರೆ ಸರಿಸಮಾನ ವೇತನ ಮತ್ತು ನಲವತ್ತೈದು ಶೇಕಡ ಇರಬೇಕು ಅಂತ ಮತ್ತು ಏಳನೇ ಮಾದರಿಯಲ್ಲಿ ಹೆಚ್ಚಳವಾಗಬೇಕಂತ. ಆದರೆ ಜಂಟಿ ಕ್ರಿಯಾ ಸಮಿತಿ ಶೇಕಡ ಇಪ್ಪತ್ತೈದರಷ್ಟು ವೇತನ ಹೆಚ್ಚಳ ಮತ್ತು ನಾಲ್ಕು ವರ್ಷ ವೇತನ ಪರಿಷ್ಕರಣೆ ಆಗಬೇಕಾ ಅಂತ ಇವರ ಒತ್ತಾಯ. ಪ್ರಯಾಣಿಕರ ದರ ಹೆಚ್ಚಾಗಿದೆ. ಸರ್ಕಾರದ ಅನುದಾನದ ಆಧಾರದ ಮೇಲೆ ಸಾರಿಗೆ ನೌಕರರ ವೇತನ ಹೆಚ್ಚಳ ಆಗುತ್ತದೆ. ಸರ್ಕಾರವು ಈ ಇಬ್ಬರ ಸಂಘಟನೆಗಳಿಗೆ ಸ್ಪಂದಿಸುವ ವಿಚಾರದಲ್ಲಿದೆ ಅನಿಸುತ್ತದೆ. ವಂದನೆಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ. ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. Thank you. ಈ ವಿಡಿಯೋ.
ನಿಂದ ಎರಡುನೂರ ಐವತ್ತು ಸಬ್ಸ್ಕ್ರೈಬ್ ಮಾಡಲು ನಾನು ಇಚ್ಛೆಪಡುತ್ತೇನೆ. Thank you.